Welcome to wishful Aduge Mane.
Welcome to Wishful Aduge Mane. ನೋಡಿ, ಇವತ್ತು ನಾವು ಇಲ್ಲೊಂದು ಮಣ್ಣಿನ ಪಾತ್ರೆನ ತೊಗೊಂಡಿದ್ದೀವಿ. ಮಣ್ಣಿನ ಪಾತ್ರೆಯಲ್ಲಿ ಇವತ್ತೊಂದು ತುಂಬ ಡಿಫ್ರೆಂಟು, ಯುನೀಕು, ಟೇಸ್ಟಿ ಮತ್ತು ಅಥೆಂಟಿಕ್ ವೇ ಹಳಿ ಕಾಲದಲ್ಲಿ ಮಾಡ್ತಿದ್ರಲ್ಲ ಆ ರೆಸಿಪಿನ ಇವತ್ತೇ ನಾವು ಇಲ್ಲಿ ಮಾಡ್ತಾ ಇದ್ದೀವಿ.
ಹೌದು, ಹಾಂ,
ಸೊ ಇದು ಮಣ್ಣಿನ ಪಾತ್ರೆ ಒಂದು ಸ್ವಲ್ಪ ಬಿಸಿ ಆದ ನಂತರ ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆನ ಹಾಕೋತಾ ಇರೋದು.
ಎರಡರಿಂದ ಮೂರು ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀವಿ. ನೋಡಿ, ಇಲ್ಲಿ ಸ್ವಲ್ಪ ಸಾಸಿವೆನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಸಾಸಿವೆ ಒಂದು ಸ್ವಲ್ಪ ಸಿಡಿಯೋಕ್ಕೆ ಸ್ಟಾರ್ಟ್ ಆದಮೇಲೆ biryani ಎಲೆನ ಸೇರಿಸ್ಕೊಬೇಕು. ನೋಡಿ, ಇವಾಗ ಹಸಿ ಮೆಣಸಿನ್ಕಾಯಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಉದ್ದಕ್ಕೆ ಸೀಳ್ಬಿಟ್ಟು ಹಾಕ್ಕೋಬೇಕು.
ಸೊ ಇಷ್ಟು ದಿವಸ ನೀವು ಉತ್ತರ ಕರ್ನಾಟಕ ರೆಸಿಪಿನ ನೋಡಿದ್ದೀರಾ, ಇವತ್ತೇ ನೀವು ಹಾಸನು ಬೆಂಗಳೂರು ಸೈಡ್ ರೆಸಿಪಿನ ನೋಡ್ತಾ ಇದ್ದೀರಾ.
ಇಲ್ಲಿ ಮೂ ನಾಲ್ಕು ಈರುಳ್ಳಿನ ಉದ್ದಕ್ಕೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ.
ನಿಮ್ಮ ಹತ್ರ ಮಣ್ಣಿನ ಪಾತ್ರೆ ಇಲ್ಲ ಅಂದರೆ ನೀವು ಡೈರೆಕ್ಟ್ ಇದನ್ನು ಕುಕ್ಕರಲ್ಲಿನೂ ಸಹ ಮಾಡ್ಕೋಬೋದು, ಇಲ್ಲಾಂದರೆ ಕಡಾಯಿ ಅಥವಾ ದಪ್ಪ ತಳ ಇರೋ ಪಾತ್ರೆಯಲ್ಲಿನೂ ಸಹ ಮಾಡ್ಕೋಬೋದು. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು. ಇವನ್ ನೀವು ಮಣ್ಣಿನ ಪಾತ್ರೆ ಯೂಸ್ ಮಾಡ್ತೀನಿ ಅಂದರೆ ಫ್ಲೇಮ್ ಒಂದೇ ಥರ ಇಟ್ಕೋಬೇಕು, ಜಾಸ್ತಿ ಕಡಿಮೆ ಮಾಡ್ಕೋಬಾರ್ದು.
ಹೌದು, ಈ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಹಸಿ ವಾಸನೆ ಎಲ್ಲ ಹೋಗಿ ಸ್ವಲ್ಪ ಕೆಂಪು ಕಲರ್ ಬರುತ್ತಲ್ಲ, ಆ ಕಲರ್ ಬರೋ ತನಕ ನಾವು ಫ್ರೈ ಮಾಡ್ಕೊಬೇಕು. ನೋಡಿ, ಈ ಥರ ಹುರ್ಕೊಂಡಿದ್ದೀನಿ. ನೋಡಿ, ಈ ಥರ ಹುರ್ಕೊಂಬರ್ಬೇಕು. ಇವಾಗ ನೆಕ್ಸ್ಟ್ ಏನೇನು ಹಾಕೋದು ಅಂತ ನೋಡೋಣ. ನೋಡಿ, ಇಲ್ಲಿ ಕ್ಯಾರೆಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡ್ರೆ ನೋಡೋಕೆ ಕೂಡ ಚೆನ್ನಾಗಿರುತ್ತೆ, ಬೇಗ ಕೂಡ ಬೇಯುತ್ತೆ. ಬೀನ್ಸ್ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ ತರಕಾರಿ ಇರುತ್ತೋ ಅದನ್ನು ಸೇರಿಸ್ಕೊಬೋದು. ನೋಡಿ, ಹೂಕೋಸನ್ನು ಹಾಕೊಳ್ತಾ ಇದ್ದೀನಿ. ನೋಡಿ, ಇವಾಗ ಆಲೂಗಡ್ಡೆನ ಕೂಡ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ತರಕಾರಿ ಎಲ್ಲದನ್ನು ಸೇರಿಸ್ಕೊಬೇಕು. ನೋಡಿ, ಹಸಿ ಬಟಾಣಿ ಕೂಡ ಹಾಕೊಳ್ತಾ ಇದ್ದೀನಿ. ನೋಡಿ, ಇಷ್ಟು ಹಾಕಿ ಸ್ವಲ್ಪ ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇವಾಗ ಸ್ವಲ್ಪನೇ ಸೇರಿಸ್ಕೊಳ್ತಾ ಇದ್ದೀನಿ. ನಾವು ನೀಟಾಗಿ ಕೈ ಆಡಿಸ್ಕೊಬೇಕು.
ಸೊ ನೋಡಿ, ಇಲ್ಲಿ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಒಂದು ನಿಮಿಷಕ್ಕೆ ಸ್ಟೀಮ್ ಮಾಡ್ಕೊಂಡು ಬರೋಣ. ಫ್ಲೇಮನ್ನು ಮಾತ್ರ ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಸೊ ನೋಡಿ, ಒಂದು ಎರಡು ನಿಮಿಷ ಆಗಿದೆ, ಲಿಡ್ಡನ್ನು ತಕ್ಕೊಳ್ಳೋಣ. ಇದನ್ನು ಇವಾಗ ನೀಟಾಗಿ ಕೈ ಆಡಿಸ್ಕೋಬೇಕು.
ತರಕಾರಿ ತುಂಬ ಬೇಯ್ದರೆ ಚೆನ್ನಾಗಿರಲ್ಲ.
ಹೌದಾ?
ಈ ನಾವು ಮಾಡೋ ರೆಸಿಪಿಗೆ ತುಂಬ ಬೇಯಬಾರ್ದು ತರಕಾರಿ, ಮೀಡಿಯಮಾಗಿ ಬೆಂದ್ರೂ ಚೆನ್ನಾಗಿರುತ್ತೆ.
ಹೌದು, ಯಾಕಂದರೆ ಮತ್ತೆ ಇದು ನಾವೆಲ್ಲ ಮಸಾಲೆ ಎಲ್ಲ ಹಾಕಿದ ನಂತರನೂ ಬೇಯುತ್ತಲ್ಲ.
ಹೌದು, ನೋಡಿ, ಇವಾಗ ಟೊಮೊಟೊನ ಕಟ್ ಮಾಡಿ ಸೇರಿಸ್ಕೊಳ್ತಾ ಇದ್ದೀನಿ. ಎರಡು ಟೊಮೊಟೊನ ಸೇರಿಸ್ಕೊಂಡಿದ್ದೀನಿ ನಾನು. ನೀಟಾಗಿ ಕೈ ಆಡಿಸ್ಕೊಬೇಕು ಟೊಮೊಟೊ ಹಾಕಿದ್ಮೇಲೆ.
ಮಾಡ್ಕೊಂಡು ಇಟ್ಕೊಂಡ್ರು ಅಂತ ಅನ್ನದಲ್ಲಿನೇ ಇವತ್ತೇ ನಾವು dum biryani ಥರ ಮಾಡ್ಕೋತಾ ಇದ್ದೀವಿ.
ಹೌದು, ದಮ್ ಕಟ್ಟಿ ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟ್ ಮಾತ್ರ. ನೋಡಿ, ಇವಾಗ ಟೊಮೊಟೊ ಕೂಡ ಸಾಫ್ಟ್ ಆಗಿದೆ, ತರಕಾರಿ ಕೂಡ ನೀಟಾಗಿ ಬೆಂದಿದೆ. ನೋಡಿ, ನಮಗೆ ತರಕಾರಿ ಇಷ್ಟರ ಮಟ್ಟಿಗೆ ಬಂದರೆ ಸಾಕಾಗತ್ತೆ.
ಜಸ್ಟ್ ಕೈಯಲ್ಲಿ ಕಟ್ಟಾದರೆ ಸಾಕು.
ನಾವು ಕಟ್ಟಾದರೆ ಸಾಕಾಗತ್ತೆ. ಇವಾಗ ನಾನು ಪುದೀನನ ಸೇರಿಸ್ಕೊಳ್ತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿನ ಸೇರಿಸ್ಕೊಳ್ತಾ ಇದ್ದೀನಿ.
ಸ್ವಲ್ಪ ಅರ್ಶಿನದ ಪುಡಿನ ಹಾಕೋತಾ ಇರೋದು. ಇದಕ್ಕೆ ನೀವು ಬೇಕಂದರೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿನೂ ಹಾಕೋಬಹುದು, ಯಾಕಂದರೆ ಹಸಿ ಮೆಣಸಿನ್ಕಾಯಿನೂ ಹಾಕೊಂಡಿದ್ದೀವಿ, ಖಾರನ ನೋಡ್ಬಿಟ್ಟು ಹಾಕೊಳ್ಳಿ.
ಹೌದು, ಹಾಂ, ನಾನಿಲ್ಲಿ ಒಂದು ಸ್ಪೂನ್ ಆಗುವಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಒಂದು ಅರ್ಧ ಸ್ಪೂನ್ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ.
ಇದಕ್ಕೆ ಒಂದು ಸ್ವಲ್ಪ ಗರಂ ಮಸಾಲಾನ ಹಾಕೋತಾ ಇರೋದು ಒಂದು ಸ್ಪೂನಷ್ಟು. biryani ಮಸಾಲ ಪೌಡರ್ ತೊಗೊಂಡಿರೋದಲ್ಲ ಆಶಾ,
ಹೌದು, ಒಂದು ಸ್ಪೂನ್ ಆಗುವಷ್ಟು biryani ಮಸಾಲ ಇದೆ. ನಿಮಗೆ ಮನೇಲಿ ಮಾಡ್ಕೊಂಡಿರೋ ಪೌಡ್ರ್ ಆದರೂ ಹಾಕೋಬೋದು, ಶಾಪಲ್ಲಿ ತಂದಿರೋದು ಬೇಕಿದ್ರೂ ಹಾಕೋಬೋದು.
ಸೊ ರೆಡಿ ಇದ್ರೂ ನಡೆಯುತ್ತೆ. ಬಟ್ biryani ಮಸಾಲ ಪೌಡರ್ ನೀವು ಕಂಪಲ್ಸರಿ ಹಾಕೊಳ್ಳಿ, ಯಾಕಂದರೆ ಅದರಿಂದ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ.
ಹೌದು,
ನೀವು ಒಂದು ಸರ್ತಿ ಈ ಥರ ಮನೆಯಲ್ಲಿ ಮಾಡ್ಕೊಂಡು ತಿಂದರೆ ನಾನು ಗ್ಯಾರಂಟಿ ಕೊಡ್ತೀನಿ, ನೀವು ಹೋಟೆಲಲ್ಲಿ ಬಿರಿಯಾನಿನೇ ತಿನ್ನಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು. ಇವಾಗ ಫ್ಲೇಮನ್ನು ನಾವು ಫುಲ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಇವಾಗ ಇದ್ರ ಒಳಗಡೆ ನಾವು ಒಂದು ಕಪ್ಪದಷ್ಟು ಇಲ್ಲಿ ಮೊಸರನ್ನು ತಗೊಂಡಿರೋದು. ಮೊಸರು ಹುಳಿನ ಆಶಾ ಅಥವಾ ಸಪ್ಪೆ ಮೊಸರ?
ಸಪ್ಪೆ ಮೊಸರೇನೆ. ನಾವು ಮೊಸರು ಹಾಕೋದ್ರಿಂದ ಪ್ರತಿಭಾ ಗ್ರೇವಿ ಚೆನ್ನಾಗಿ ಬರುತ್ತೆ.
ಓ ಓಕೆ.
ಆ ಗ್ರೇವಿಗೋಸ್ಕರ ನಾವು ಮೊಸರನ್ನ ಇಲ್ಲಿ ಸೇರಿಸ್ಕೊಳ್ತಾ ಇದ್ದೀವಿ. ಆ ಗ್ರೇವಿ ಚೆನ್ನಾಗಿ ಬಂದಾಗ ರೈಸ್ಗೂ ಕೂಡ ಚೆನ್ನಾಗಿ ಹಿಡಿಯುತ್ತೆ.
ಓ ಹೋ ಹೋ ಸೊ ನೋಡಿ, ಮನೆಯಲ್ಲಿ ಮೊಸರು ಇದ್ರೂ ನಾವು ಬರೇ ಮೊಸರು ಪರಾಟಕ್ಕೆ ಅದಕ್ಕೆ ಇದಕ್ಕೆ ಅಂತ ಹಾಕೊಂಡು ತಿಂತೀವಿ.
ಹಾಂ
ಸೊ ಒಂದು ಅನ್ನದ ರೆಸಿಪಿಗೂ ಇಲ್ಲಿ ಮೊಸರನ್ನು ನಾವು ಈ ಥರ ಯೂಸ್ ಮಾಡ್ಕೋಬಹುದು. ಇದರಿಂದ ಒಂದು ಸ್ವಲ್ಪ ಹುಳಿ ಅಂಶನೂ ಬರುತ್ತಲ್ಲ ಆಶಾ?
ಹೌದು, ಹುಳಿ ಅಂಶನೂ ಬರುತ್ತೆ. ನಾವು ಫ್ಲೇಮ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಕೋದ್ರಿಂದ ಮೊಸರು ಕೂಡ ಹಾಕಿದ್ಮೇಲೆ ಕೆಲವರು ಒಡೆಯುತ್ತೆ ಅಂತಾರಲ್ವ, ಆ ಥರ ಕೂಡ ಆಗಲ್ಲ.
ಹೌದೌದು. ಹಾಂ, ಸೊ ನೋಡಿ, ಮೊಸರನ್ನು ಹಾಕಬೇಕಾದ್ರೆ ಫ್ಲೇಮನ್ನು ಲೋಲ್ಲಿ ಇಟ್ಕೊಳ್ಳಿ.
ಒಂದು ಐದು ನಿಮಿಷ ಇವಾಗ ಬೇಯಿಸ್ಕೊಬೇಕು. ನಾನಿವಾಗ ಸೊ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇವಾಗ ಹಾಕ್ಕೊಳ್ತಾ ಇದ್ದೀನಿ, ನಾವು ಮೊದಲೇ ಹಾಕಿದ್ರೆ ತಳ ಹಿಡಿಯುತ್ತೆ.
ಓ ಓಕೆ.
ಹಾಗಾಗಿ ಇವಾಗ ಹಾಕೊಂಡು ಇದ್ರದ್ದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಬೇಕು.
ನಾವು ಆದ್ರೂ ಉತ್ತರ ಕರ್ನಾಟಕದಲ್ಲಿ ಈ ಥರ ಏನು ಮಾಡಲ್ಲ ಆಶಾ ರೈಸ್ ಐಟಮ್ಸು.
ಹ್ಞೂ ಹಾಂ ಹಾಂ ಹಾಂ
ನಮ್ಮದು ರೈಸ್ ಐಟಮ್ಸೇ ಡಿಫ್ರೆಂಟು. ಸೊ ಇದೊಂಥರ ತಿನ್ನೋಕ್ಕೂ ಚೆನ್ನಾಗಿರುತ್ತೆ.
ನೋಡಿ, ಇಷ್ಟು ಆದಮೇಲೆ ನಾವು ಅವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ವಲ್ವ, ಇನ್ನೊಂದು ಸ್ವಲ್ಪ ಟೇಸ್ಟ್ ನೋಡಿ ಉಪ್ಪನ್ನು ಸೇರಿಸ್ಕೊಬೇಕು. ಸೇರಿಸ್ಕೊಂಡು ನೀಟಾಗಿ ತಿರುಗಿಸ್ಕೊಬೇಕು.
ಅನ್ನಕ್ಕೆ ಬೇರೆ ಉಪ್ಪು ಹಾಕಿದರೆ ನೋಡ್ಬಿಟ್ಟು ಹಾಕೊಳ್ಳಿ.
ಹಾಂ ಹೌದು, ತರಕಾರಿಗೆ ಹತ್ತಿದ್ರೆ ಒಂದ್ಸಲ ಟೇಸ್ಟ್ ಮಾಡಿ ಮಾಡ್ಕೊಬೇಕು. ನೋಡಿ, ಇವಾಗ ಇದನ್ನು ಸ್ವಲ್ಪ ತರಕಾರಿನ ನಾವು ತಕ್ಕೊಳ್ಳೋಣ.
ತಕ್ಕೋಬೇಕಾ?
ಹಾಂ, ಸ್ವಲ್ಪ ತರಕಾರಿನ ತಕ್ಕೊಬೇಕು. ಒಂದು ಸಣ್ಣ ಬೌಲ್ಗಾಗುವಷ್ಟು ತರಕಾರಿನ ತಕ್ಕೊಳ್ತಾ ಇದ್ದೀನಿ ನಾನು. ನೋಡಿ, ಈ ಥರ ನೋಡಿ, ಇಷ್ಟನ್ನು ತಕ್ಕೊಂಡಿದ್ದೀನಿ ನಾನು. ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ನೋಡಿ, ಇವಾಗ ಎಲ್ಲ ತರಕಾರಿನೂ ಈ ಥರ ಈಕ್ವಲ್ ಆಗಿ ಸಮ ಥರ ಮಾಡ್ಕೊಳ್ಳೋಣ. ನೋಡಿ, ಈ ಥರ.
ಇವಾಗ ಇದ್ರ ಮೇಲ್ಗಡೆ ನಾವು ಮಾಡ್ಕೊಂಡ್ರು ಅಂತ ಅನ್ನನ ಉದುರಿಸ್ಕೋಬೇಕು. ಸೊ ನೋಡಿ, ಅನ್ನ ಒಂದು ಸ್ವಲ್ಪ ಮನೆಯಲ್ಲಿ ಬಿಡಿ ಬಿಡಿ ಥರ ಮಾಡೇ ಮಾಡ್ತೀವಿ ಯಾವಾಗಲೂ. ಅದೇ ಅನ್ನ ಅಂದ್ರೆ ಚಿತ್ರಾನ್ನ, ಪಲಾವು ಅಥವಾ ಲೆಮನ್ ರೈಸು, ಫ್ರೈಡ್ ರೈಸು ಈ ಥರ ಮಾಡ್ತೀವಿ.
ಹೌದು, ಹಾಂ
ಸೊ ಈ ಥರನೂ ನಾವು ಉಳಿದಿರೋದು ಅನ್ನದಿಂದ ಈ ಥರ ಒಂದು ರೆಸಿಪಿನೂ ಮಾಡ್ಕೋಬೋದು. biryani ಅಂದರೆ ಎಲ್ಲರಿಗೆ ಏನು ಅನಿಸುತ್ತೆ ಅಂದರೆ ಆಶಾ, ಅನ್ನನ ಕುದಿಸ್ಕೊಂಡು ತಕ್ಕೊಂಡು ಆಮೇಲೆ ಮಾಡಬೇಕು ಅಂತಾರೆ.
ಹಾಂ ಹೌದು.
ಸೊ ಅದು ತುಂಬ ಒಂದು ಸ್ವಲ್ಪ ಕಷ್ಟ ಅನಿಸುತ್ತೆ. ನೀವು ಕುಕ್ಕರಲ್ಲಿ ಬಿಡಿ ಬಿಡಿಯಾಗಿ ಅನ್ನನ ಮಾಡಿಕೊಂಡು ಈ ಥರನೂ ಹಾಕೋಬೋದು. ಬಟ್ ಅನ್ನ ಇದೇ ಥರ ನೋಡಿ ಕೈಗೆ ಅಗಳತ್ತಿರಬಾರ್ದು. ನೋಡಿ, ಇಷ್ಟು ಬಿಡಿ ಬಿಡಿಯಾಗಿ ಅನ್ನನ ಇರಬೇಕು, ಒಂದಕ್ಕೊಂದು ಅಂಟಿರಬಾರ್ದು.
ನೋಡಿ, ಈ ಥರ ಬಿಡಿಯಾಗಿ ಮಾಡ್ಕೊಳ್ಳೋಕ್ಕೆ ಒಂದು ಸ್ಪೂನ್ ಎಣ್ಣೆ ಹಾಕಿದ್ರೂ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರುತ್ತೆ.
ಹೌದಾ? ಕುಕ್ಕರಲ್ಲಿ ಅಂದರೆ ನೀವು ಅನ್ನ ಮಾಡಬೇಕು ಅಂದರೆ ನೀವು ಅದ್ರ ಒಳಗಡೆ ಒಂದು ಎರಡು ಸ್ಪೂನಷ್ಟು ಎಣ್ಣೆಯನ್ನು ಹಾಕಿಬಿಟ್ಟು ಆಮೇಲೆ ಅನ್ನನ ಮಾಡ್ಕೊಳ್ಳಿ, ಬಿಡಿ ಬಿಡಿಯಾಗಿ ಬರುತ್ತೆ.
ಹೌದು. ಈಗ ನಂಗೆ ತರಕಾರಿ ಎತ್ತಿಟ್ಕೊಂಡಿದ್ವಲ್ಲ, ಅದನ್ನು ಈ ಥರ ಮಧ್ಯದಲ್ಲಿ ಸೇರಿಸ್ಕೊಬೇಕು.
ಹಾಂ,
ಆವಾಗ ನಮ್ಮ ಅನ್ನಕ್ಕೆಲ್ಲ ನೀಟಾಗಿ ಹತ್ತುತ್ತೆ. ನೋಡಿ, ಈ ಥರ ಸ್ಪ್ರೆಡ್ ಮಾಡ್ಕೊಬೇಕು.
ಸೊ ಮಸಾಲೆ ಎಲ್ಲ ಅನ್ನಕ್ಕೆ ನೀಟಾಗಿ ಹತ್ತುತ್ತೆ. ಸೊ ನೋಡಿ, ಇವತ್ತೇ ನಾವು ಮಣ್ಣಿನ ಬಾಣಲಿಯಲ್ಲಿ ದಮ್ ಬಿರಿಯಾನಿನ ಮಾಡ್ತಾಯಿದ್ದೀವಿ. ಅದನ್ನು ರೆಡಿ ಅನ್ನದಿಂದನೇ ಮಾಡ್ತಾಯಿದ್ದೀವಿ.
ಹೌದು. ಈಗ ಮತ್ತೆ ಮಿಕ್ಕಿರೋ ಅನ್ನನ ಸೇರಿಸ್ಕೊಬೇಕು. ನೋಡಿ, ಈ ಥರ ಹಾಕ್ಕೊಬೇಕು.
ಸೊ
ನಾನಿಲ್ಲಿ ಸ್ವಲ್ಪ ಪುದೀನ ಸೇರಿಸ್ಕೊಳ್ತಾ ಇದ್ದೀನಿ, ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ಪೆಷಲ್ ಅಂದರೆ ಪ್ರತಿಭಾ, ಹಾಲೊಳಗಡೆ ಕೇಸರಿನ ನೆನೆಸ್ಕೊಂಡಿದ್ದೀವಿ,
ಹಾಂ, ಓಕೆ.
ಅದನ್ನು ಈ ಥರ ಹಾಕ್ಕೊಬೇಕು.
ಕೇಸರ್ ಇಲ್ಲ ಅಂದರೆ ಏನು ಮಾಡೋದು ಆಶಾ? ಎಲ್ಲರ ಹತ್ರ ಕೇಸರ್ ಅವೈಲೇಬಲ್ ಇರಲ್ಲ.
ಕಲರ್ ಕೂಡ ಹಾಕ್ಕೊಳ್ತಾರೆ ಕೆಲವರು, ಇಲ್ಲಾಂದ್ರೆ ಅರಿಶಿನ ಪುಡಿನೂ ಹಾಕೊಬೋದು, ಚೆನ್ನಾಗಿ ಬರುತ್ತೆ.
ಹಾಂ, ಸೊ ನೋಡಿ, ಕಲರ್ ಹಾಕೊಳ್ಳೋದ್ಕಿಂತ ನೀವು ಮನೆಯಲ್ಲಿ ಕೇಸರ್ ಇಲ್ಲ ಅಂದರೆ ಬಿಸಿ ಹಾಲಕ್ಕೆ ಒಂದು ಸ್ವಲ್ಪ ಅರ್ಶಿನದ ಪುಡಿನ ಸೇರಿಸ್ಬಿಟ್ಟು ಹಾಕೋಬೋದು.
ಹೌದು. ನಾನಿಲ್ಲಿ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನು ಹಿಂಡ್ಕೊಳ್ತಾ ಇದ್ದೀನಿ. ಮೇಲೆ ಹುಳಿ ಹುಳಿ ಇದ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ.
ಹಾಂ,
ಒಂದರಿಂದ ಎರಡು ಸ್ಪೂನ್ ಆಗುವಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀವಿ. ತುಪ್ಪ ಸೇರಿಸ್ಕೊಳ್ಳೋದ್ರಿಂದ ಕೂಡ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಪ್ರತಿಭಾ.
ಓ, ನೋಡೋಕ್ಕಂತೂ ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನಿಜವಾಗ್ಲೂ ಹೇಳ್ತೀನಿ, ನಾವು ಇಷ್ಟೆಲ್ಲ ಅಡುಗೆ ಮಾಡಿದ್ದೀವಿ, ಈ ಮಣ್ಣಿನ ಪಾತ್ರೆಯಲ್ಲಿ ಇವತ್ತು ನಾವು ಅಡುಗೆ ಮಾಡ್ತಾಯಿದ್ದೀವಲ್ಲ, ಇದನ್ನು ನೋಡಿಬಿಟ್ಟು ಇವಾಗಲೇ ಬಾಯಿಂದ ನೀರು ಬರ್ತಾ ಇದೆ.
ಹೌದು
ಆ ಕಲರು, ಆ ಘಮ, ಈ ಟೆಕ್ಸ್ಚರು ತುಂಬ ಪರ್ಫೆಕ್ಟಾಗಿದೆ. ಎಲ್ಲರ ಮನೆಯಲ್ಲಿನೂ ನಮ್ಮದೊಂದು ಮಣ್ಣಿನ ಪಾತ್ರೆ ಅಂತಲೇ ಇರಬೇಕು. ಯಾಕಂದರೆ ಇದು ನಮ್ಮ ಕಲ್ಚರು, ನಮ್ಮ ಸಂಸ್ಕೃತಿ, ಹಳೆ ಕಾಲಿಂದ ಬಂದಿರೋಂಥ.
ಹೌದು. ನೋಡಿ, ಈ ಥರದ್ದೊಂದು
ಅಲ್ಯೂಮಿನಿಯಂ ಫಾಯಿಲ್ ತೊಗೊಂಡಿರೋದು.
ಹಾಂ
ಸೊ ಅಲ್ಯೂಮಿನಿಯಂ ಫಾಯಿಲನ್ನು ನಾವು ಈ ಥರ ನೀಟಾಗಿ ಇದಕ್ಕೆ ಕ್ಲೋಸ್ ಮಾಡ್ಕೋಬೇಕು. ಅಲ್ಯೂಮಿನಿಯಂ ಫಾಯಿಲಿಂದ ಇಲ್ಲ ಅಂದರೆ ಆಶಾ?
ಇಲ್ಲ ಅಂದರೆ ಅದೇ ಗೋಧಿ ಹಿಟ್ಟನ್ನು ಅಥವಾ ಮೈದಾ ಹಿಟ್ಟು ಯಾವ್ದಾದ್ರು ಉಳಿದಿರುತ್ತಲ್ಲ ಮನೇಲಿ ಹಿಟ್ಟು, ಅದನ್ನು ಈ ಥರ ಫುಲ್ಲು ಕವರ್ ಮಾಡಿಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡ್ಕೊಬೋದು.
ಹಾಂ ಹಾಂ ಓ ಓಕೆ. ಸೊ ನೋಡಿದ್ರಲ್ಲ ನೀವು biryani ಮಾಡ್ಬೋದು ಎಷ್ಟು ಈಸಿ ಅಂತ.
ಫ್ಲೇಮ್ ನಮ್ಮ ಹತ್ರ ತುಂಬ ಲೋ ಫ್ಲೇಮಲ್ಲೇ ಇಟ್ಕೊಬೇಕು. ಐದರಿಂದ ಹತ್ತು ನಿಮಿಷ ಸಾಕಾಗತ್ತೆ. ನೋಡಿ, ಹತ್ತು ನಿಮಿಷ ಆಗಿದೆ. ಇವಾಗ ಲಿಡ್ಡನ್ನ ಓಪನ್ ಮಾಡಿ ನೋಡೋಣ.
ಹಾಂ ನೋಡಿ, ಅನ್ನ ಕೂಡ ಸ್ವಲ್ಪ ಮೇಲೆ ಬಂದಿದೆ, ಅದನ್ನು ಕೂಡ ನೋಡ್ಬೋದು.
ವಾವ್. ಹ್ಞೂ ಹ್ಞೂ ಹ್ಞೂ
ಅನ್ನ ಮೇಲೆ ಬಂದಿದೆ, ನೀಟಾಗಿ ಬೆಂದಿದೆ ನೋಡಿ,
ಓ ಹೋ ಹೋ.
ನೀಟಾಗಿ ಆಗಿದೆ, ದಮ್ ಆಗಿದೆ ನೀಟಾಗಿ. ಹಾಂ ಹೌದು, ನಮ್ಮ ಮಸಾಲೆ
ಇವಾಗ ಮಿಕ್ಸ್ ಮಾಡ್ಕೋಬೇಕಾ ಆಶಾ? ಸೊ ಎಲ್ಲ ಅಟ್ ಎ ಟೈಮ್ ಮಿಕ್ಸ್ ಮಾಡ್ಕೊಳ್ಳೋದೇನಿಲ್ಲಲ್ಲ ದಮ್ ಬಿರಿಯಾನಿಗೆ?
ಇಲ್ಲ ಇಲ್ಲ, ಈ ಥರ ಬಡಿಸ್ಬೇಕಾದ್ರೆ ಪ್ರತಿಭಾ ಈ ಥರ ಬಡಿಸ್ಬೇಕು.
ಹಾಂ.
ಒಂದೊಂದು ಸೈಡು ಈ ಥರ ತೆಗೆದು ಬಡಿಸ್ಬೇಕು ನಾವು.
ಓ ಹೋ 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 ಹೋ. ಹೌದಾ?
ನೋಡ್ತಾ ಇದ್ದಾರಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ನಾವು ಜಾಸ್ತಿ ತಿರುಗಿಸ್ಬಾರ್ದು. ನಾವು ಜಾಸ್ತಿ ತಿರುಗಿಸಿದ್ರೆ ಏನಾಗುತ್ತೆ, ಅದು ಕಟ್ಟಾಗುತ್ತೆ ರೈಸು, ಆವಾಗ ನೋಡೋಕೆ ಕೂಡ ಚೆನ್ನಾಗಿ ಕಾಣಿಸಲ್ಲ.
ಹಾಂ ಹಾಂ ಹಾಂ. ಓ ಹೋ ಹೋ.
ಈ ಥರನೇ ಬಡಿಸ್ಬೇಕು. ನಾವೆಲ್ಲ ಮಿಕ್ಸ್ ಮಾಡ್ದಂದರೆ ಅದು ನೋಡೋಕೆ ರಿಚಾಗೂ ಕಾಣಿಸಲ್ಲ, ಅದು ಒಂಥರ ಅನ್ಸಲ್ಲ, ಮುದ್ದೆ ಮುದ್ದೆ ಥರ ಆಗ್ಬಿಡುತ್ತೆ.
ಹಾಂ, ಓಕೆ. Dum biryani ಅಂತಲೂ ಅನ್ಸಲ್ಲ. Okay okay okay
so ನಾವು ಇದೇ ಥರ ಬಡಿಸ್ಕೊಳ್ಳೋಣ. ಇವಾಗ ರಾಯ್ತ ಮಾಡೋದು ನೋಡೋಣ ಪ್ರತಿಭಾ.
ಹಾಂ, ಓಕೆ.
ಇದನ್ನು ಪಕ್ಕಕ್ಕೆ ಇಡೋಣ.
ನೋಡಿ, ಇಲ್ಲಿ ರೈತಾಕ್ಕೆ ಗಟ್ಟಿ ಮೊಸರನ್ನ ತಗೊಂಡಿರೋದು. ನಿಮ್ಮ ಹತ್ರ ಎಷ್ಟು ಗಟ್ಟಿ ಮೊಸರಿದೆ ಅಷ್ಟು ಗಟ್ಟಿ ಮೊಸರನ್ನು ಬಳಸಿ. ಮೊಸರು ಮಾತ್ರ ಜಾಸ್ತಿ ಹುಳಿ ಇರಬಾರ್ದು. ಇವಾಗ ಇದಕ್ಕೇನೆ ನಾವು ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಸ್ವಲ್ಪ ನೀರು. ಆಮೇಲೆ ರಾಯ್ತಾಕ್ಕೆ ನೀರು ಹಾಕ್ಕೊಂಡಿದ್ರೆ ಒಂದು ಕಡೆ ನೀರು ಒಂದು ಕಡೆ ಮೊಸರು ಈ ಥರ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಒಂದೇ ಥರ ಕನ್ಸಿಸ್ಟೆನ್ಸಿ ಇರಲಿ ಅಂತೇಳಿ ಇದ್ರೊಳಗಡೆ ನಾನು ಒಂದು ಅರ್ಧ ಕಪ್ಪದಷ್ಟು ಹಾಲನ್ನು ಹಾಕೋತಾ ಇದ್ದೀನಿ.
ಕಾಯಿಸಿ ಆರಿಸಿರೋ ಹಾಲಲ್ವಾ?
ಹೌದು. ಸೊ ಇದೆಲ್ಲನೂ ನಾವು ಫಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನು ಬೀಟ್ ಮಾಡ್ಕೋಬೇಕು, ಆವಾಗ ರಾಯ್ತ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಇದನ್ನು ಈ ಥರ ಬೀಟ್ ಮಾಡ್ಕೊಂಡು ಬಂದಿರೋದು. ಇವಾಗ ಇದಕ್ಕೇನೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ, ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಸೌತೆಕಾಯಿ, ಒಂದು ನಾಲ್ಕು ಮೆಣಸಿನ್ಕಾಯಿನ ಉದ್ದ ಉದ್ದ ಕಟ್ ಮಾಡ್ಕೊಂಡಿರೋದು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಳ್ಳೋಣ. ಇದೆಲ್ಲನೂ ನಾವು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಇವಾಗ ಇದನ್ನು ಸಹ ರೆಡಿಯಾಗಿದೆ. ಇವಾಗ ನಾವು Dum biryani ಮತ್ತು ರಾಯ್ತಾನ ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ.
ನೋಡಿ ಇವಾಗ ಬಿಸಿ ಬಿಸಿ ವೆಜ್ ಬಿರಿಯಾನಿ ರೆಡಿ ಇದೆ
ತುಂಬ ಚೆನ್ನಾಗಿ ಕಾಣ್ತಾ ಇದೆ, ಪರ್ಫೆಕ್ಟಾಗಿದೆ.
ನೋಡಿ.
ಸೊ ಮಾಡ್ಕೊಂಡಿರೋಂಥ ಅನ್ನದಲ್ಲಿನೂ ಈ ಥರ ಒಂದು ವೆಜ್ ದಮ್ ಬಿರಿಯಾನಿನ ಈಸಿ ವೇಯಿಂದ ಹೇಗೆ ಮಾಡಿದ್ದೀವಿ ಅಂತ ನೋಡಿದ್ರಲ್ಲ. ಇವಾಗ ಇದಕ್ಕೆ ನಾವು ಸ್ವಲ್ಪ ರಾಯ್ತಾನ ಹಾಕ್ಕೊಳ್ಳೋಣ. ಸೊ ಇದಕ್ಕೆ ರಾಯ್ತ ಬೇಕೇ ಬೇಕಲ್ಲ ಆಶಾ,
ಹೌದು, ಅವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ.
ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನೆಂಚ್ಕೊಳ್ಳೋಕ್ಕೆ ಸೌತೆಕಾಯಿ, ಅದ್ರ ಜೊತೆ ಈರುಳ್ಳಿ, ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ.
ನೋಡಿ ಈರುಳ್ಳಿ ಹೌದು,
ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ನೋಡೋಕ್ಕೆ ಅಷ್ಟು ಪರ್ಫೆಕ್ಟಾಗಿದೆ. ಆ ಅಗಳು, ಆ ಟೆಕ್ಚರು, ಆ ಕಲರು ಇಲ್ಲಿ ತೋರಿಸ್ತೀನಿ ನೋಡಿ ನಿಮಗೆ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ಸೊ ನೋಡಿ, ಒಂದು ಸ್ಪೂನಲ್ಲಿ ನಿಮ್ಗೆ ತೋರಿಸ್ತೀನಿ ತೊಗೊಂಡ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ತುಂಬ ಫಸ್ಟ್ ಕ್ಲಾಸಾಗಿ ಬಂದಿದೆ. ಇದನ್ನು ಯಾವ ಥರ ತಿನ್ನೋದು ಅಂದರೆ ಸ್ವಲ್ಪ ರಾಯ್ತಾನ ಇದ್ರ ಮೇಲ್ಗಡೆ ಹಾಕ್ಕೊಂಡು ಈ ಥರ ನೀವು ವೆಜ್ ದಮ್ ಬಿರಿಯಾನಿನ ಅದನ್ನು ಮಣ್ಣಿನ ಮಡಕೆಯಲ್ಲಿ ಮಾಡಿರೋದು. ಆಮೇಲೆ ನಿಮ್ಮ ಹತ್ರನೂ ಮಣ್ಣಿನ ಮಡಕೆ ಇದ್ದರೆ ಒಂದು ಸರ್ತಿ ಅದರಲ್ಲಿ ಮಾಡಿ ನೋಡಿ, ಆಮೇಲೆ ನಿಮಗೆ ರುಚಿ ಗೊತ್ತಾಗೋದು. ನೋಡಾಶಾ,
ತುಂಬ
ಚೆನ್ನಾಗಿದೆಯಾ?
ಹ್ಞೂ, ನೀನೊಂದ್ಸಲ ಟೇಸ್ಟ್ ಮಾಡು.
ಸ್ಪೂನಿಂದ ತಿಂದರೆ ರುಚಿ ಕಡಿಮೆ, ಕೈಯಿಂದ ತಿಂದರೆ ರುಚಿ ಜಾಸ್ತಿ.
ಹೌದು
ಕೈಯಿಂದ ತಿಂದು ನೋಡೋಣ. ಹ್ಞೂ, ತುಂಬ ಚೆನ್ನಾಗಿ ಬಂದಿದೆ. ನಂಗೆ ಮಾಡ್ತಾ ಇದ್ಬೇಕಾದ್ರೆ ಬಾಯಲ್ಲಿ ನೀರು ಬರ್ತಾಯಿತ್ತು ಆ್ಯಕ್ಚುಲಿ.
ಹೌದು.
ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇಷ್ಟು ಚೆನ್ನಾಗಾಗಿದೆ ಅಂದರೆ ಒಂದು ಸರ್ತಿ ನೀವು ಮಾಡಿ ನೋಡಿ. ಸೊ ನೋಡಿ, ಅನ್ನನ ಮಾಡಿ ಆಮೇಲೆ ದಮ್ ಕಟ್ಟಿ ಆಮೇಲೆ biryani ಮಾಡಬೇಕಂತ ಏನೂ ಇಲ್ಲ. ಇರೋಂಥ ಅನ್ನದಲ್ಲಿನೂ ದಮ್ ಬಿರಿಯಾನಿನ ಅದೇ ಟೆಕ್ಸ್ಚರು ಅದೇ ಟೇಸ್ಟಲ್ಲಿ ಮಾಡ್ಕೋಬೋದು. ಮಕ್ಕಳಿಗೆ ಲಂಚ್ ಬಾಕ್ಸಿಗೂ ಮಾಡಿಕೊಡ್ಬೋದು. ಸೊ ಈ ಥರ ಒಂದು ಹೆಲ್ದಿ ರೆಸಿಪಿ ನಿಮಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ನೀವು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾಡೋದನ್ನು ಮರಿಬೇಡಿ. Wishful Aduge Manege ಮತ್ತೆ ಸಿಗೋಣ ಹೊಸ ಹೊಸ ರೆಸಿಪಿ ಜೊತೆ. Thank you.
Thank you.